ರೇಷ್ಮೆ ಸೀರೆಯಲ್ಲಿ ಬೆಂಕಿ ಬಿಣ್ಣಾಣ್ಣ. ತನಿಷಾ ಫೋಟೋ ನೋಡಿ ಅಭಿಮಾನಿಗಳೆಲ್ಲ ಜೈ ಹಳ್ಳಿಕಾರ್ ಎಂದ್ರು. Bigg boss ಮೂಲಕ ಇಡೀ ನಾಡಿಗೆ ಪರಿಚಿತರಾದ ತನಿಷಾ ತಮ್ಮ ನೇರ ನುಡಿ ನಡೆಯಿಂದಲೇ ಫೇಮಸ್. ಬೆಂಕಿ ಎಂದೇ ಕರೆಸಿಕೊಂಡವರು. ಈಗ ಇದೇ ನಟಿ ಹೊಸ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆಗಾಗ ಹೊಸ ಫೋಟೋ ಶೇರ್ ಮಾಡುವ ಮೂಲಕ ಸುದ್ದಿಯಲ್ಲಿ ಕೂಡ ಇರುತ್ತಾರೆ. ಈಗ ರೇಷ್ಮೆ ಸೀರೆಯಲ್ಲಿ ತಮ್ಮ ಬಿಣ್ಣಾಣ್ಣವನ್ನು ಪ್ರದರ್ಶಿಸಿದ್ದಾರೆ. tanisha kuppanda ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸಕ್ರಿಯರು. ಅದರಲ್ಲೂ bigg boss ಬಳಿಕ ಅವರ ಇಡೀ ಜೀವನವೇ ಬದಲಾಗಿದೆ. ನೆಗೆಟಿವ್ ಕಮೆಂಟ್ಗಳ ಮೂಲಕವೇ ನಲುಗಿದ್ದ ತನಿಷಾ ಕುಪ್ಪಂಡಗೆ bigg boss ದೊಡ್ಡ ವೇದಿಕೆಯ ಮೂಲಕ ಅವೆಲ್ಲದಕ್ಕೂ ಫುಲ್ ಸ್ಟಾಪ್ ಇಟ್ಟಿತು. ಬಿಗ್ ಬಾಸ್ನಿಂದ ಮರಳಿದ ಬಳಿಕ ನನಗೆ ಹೊಸ ಜೀವನವೇ ಸಿಕ್ಕಂತಾಗಿದೆ ಎಂದು ತನಿಷಾ ಹಲವು ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದರು. ಈಗ ನಟನೆಯ ಜೊತೆಗೆ ಉದ್ಯಮದಲ್ಲೂ ಬ್ಯುಸಿಯಾಗಿದ್ದಾರೆ. ಆಗಾಗ ಕಲರ್ಫುಲ್ ಫೋಟೋ ಶೂಟ್ ಸಹ ಮಾಡಿಸುತ್ತಿರುತ್ತಾರೆ. ಈಗ ರೇಷ್ಮೆ ಸೀರೆಯಲ್ಲಿ ದೇವತೆಯಂತೆ ಕಂಗೊಳಿಸುತ್ತಿದ್ದಾರೆ. ಸಾಂಪ್ರದಾಯಿಕ ಸೀರೆಯಲ್ಲಿ ತನಿಷಾ ಕಾಣಿಸುತ್ತಿದ್ದಂತೆ ಬಗೆ ಬಗೆ ಕಮೆಂಟ್ಗಳು ಹರಿದು ಬರುತ್ತಿವೆ. ಇನ್ನು ಕೆಲವರು ಜೈ ಹಳ್ಳಿಕಾರ್ ಎಂದು ಕಮೆಂಟ್ ಹಾಕುತ್ತಿದ್ದಾರೆ. ಇನ್ನು ಕೆಲವರು ನೈಸ್ ಬೆಂಕಿ ಎಂದು ಕೂಡ ಹೊಗಳುತ್ತಿದ್ದಾರೆ.